ಪ್ರಿಯ ವೀಕ್ಷಕರೇ ಪ್ರೀತಿಯ ಓದುಗರಿಗೆ ಸ್ವಾಮಿ ಬೆಳಗ್ಗೆ ಕಾರಣ ಏನಕ್ಕೆ ಅಪರಾಧಿಗಳಿಗೆ ಗುಲಾಮರಾದ ಕಥೆಯನ್ನು ಮುಂದಿಡೋಕ್ಕೆ ಇಷ್ಟಪಡ್ತೀವಿ ಅದಕ್ಕಿಂತ ಮುಂಚೆ માં ચમકવા જા રસિસ્ટર માં આજો નીને એનો કુછ નહિ નીને એનો કુછ દે નીને એનો ચમકાય છે એલ ಅಂತ ಹೇಳಿದ್ರು ನಮಸ್ಕಾರ ನನ್ನ ಹೆಸರು ಪ್ರಸಾದ್ ಪಿ ಅಂತ ಕನಕಪುರ ಡಿಪೋದಲ್ಲಿ ಕೆ ಎಸ್ ಆರ್ ಟಿ ಸಿ ಡ್ರೈವರ್ ಕಂಪ್ ಕಂಡಕ್ಟರ್ ಕೆಲಸ ಮಾಡ್ತಾಯಿದ್ದೀನಿ ಸೊ ಇವತ್ತು ತಮ್ಮೆಲ್ಲರ ಮುಂದೆ ಇಡ್ತಾರೋ ವಿಚಾರ ಅಂತಂದರೆ ಒಂದು ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು ಭಾನುವಾರ ಒಂದು ಘಟನೆ ನಡೆಯುತ್ತೆ ಏನಪ್ಪ ಘಟನೆ ಅಂತಂದರೆ ನಾನು ಕನಕಪುರ ಒಂದು ಏಳು ಏಳುವರೆ ಎಂಟು ಗಂಟೆ ಕನಕಪುರ ಬಿಟ್ಟಿದ್ದು ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ ರವಿಶಂಕರ್ ಆಶ್ರಮ ಗುರೂಜಿ ಆಶ್ರಮ ಇದೆಯಲ್ಲ ಆಶ್ರಮದ ಮುಂದೆಗಡೆ ಒಂದು ಆಟೋದವರು ಓವರ್ಟೇಕ್ ಹೊಡ್ಕೊಂಡ್ಬಂದು ಬಲಗಡೆಯಿಂದ ಬಂದು ನಮ್ಮ ಬಸ್ಗೆ ಪೂಜಿ ಡ್ಯಾಮೇಜ್ ಮಾಡ್ತಾರೆ ಆ ಡ್ಯಾಮೇಜ್ ಮಾಡಿದ ತಕ್ಷಣ ನನ್ನ ಸೈಡಲ್ಲಿ ಹಾಕ್ಬಿಟ್ಟು ಏನಕ್ಕಪ್ಪ ಊಜಿದೆ ಅಂತ ನಾನು ಆಲ್ರೆಡಿ ಸ್ವಲ್ಪ ವೀಡಿಯೋ ಆನ್ ಮಾಡ್ಕೊಂಡು ಹೋಗಿದ್ದೆ ಅವ್ರ ಹತ್ರಕ್ಕೆ ಏಕೆಂದರೆ ಈ ಥರ ಘಟನೆಗಳು ಸರ್ವೇ ಸಾಮಾನ್ಯ ಆಗಿಬಿಟ್ಟೈತೆ ರೋಡಲ್ಲಿ ಅದಕ್ಕೋಸ್ಕರ ನಾನು ಒಂದು ವೀಡಿಯೋ ಸ್ವಲ್ಪ ಆನ್ ಮಾಡ್ಕೊಂಡು ಹೋಗಿದ್ದೆ ಆ ಥರ ಹಾಂ ಉಜ್ಜಿಸ್ತೀನಿರೋ ಮಾಡ್ತೀನಿರೋ ಅಂತ ಅಂದ್ಬಿಟ್ಟು ಸ್ವಲ್ಪ ರೌಡಿಸಮ್ ಥರ ಮಾತಾಡೋದು ಅಂದ ತಕ್ಷಣ ನಾನೇನು ಮಾತಾಡಿಲ್ಲ ಬೇರೆ ಯಾಕ್ರಪ್ಪ ಉಜ್ಜಿದ್ದು ನಮ್ಮ ಗಾಡಿಗೆ ಅಂತ ಕೇಳಿದೆ ಸ್ವಲ್ಪ ಬಲಭಾಗದಲ್ಲಿ ಮುಂದ್ಗಡೆ ಅವರು ಆಟೋ ಪೇಂಟು ನಮ್ಮ ಗಾಡಿಗೆ ಮಿತ್ಕೊಂಡಿತ್ತು ಬಸ್ಗೆ ನಮ್ಮ ಬಸ್ ನಂಬರ್ ಬಂದು ಕೆ ಎ ಫಾರ್ಟಿ ಟು ಎಫ್ ಡಬಲ್ ಟು ಫೋರ್ ಟು ಅಶ್ವಮೇಧ ಬಸ್ಸು ನಾನ್ ಸ್ಟಾಪ್ ಗಾಡಿ ಅದು ಅಂತ ಡ್ಯೂಟಿಲಿ ನಾನು ಇದ್ದಿದ್ದು ಅವತ್ತು ಈ ಸಮಯ ಕರೆಕ್ಟಾಗಿ ಎಂಟು ಗಂಟೆ ಘಟನೆ ನಡೆದಂಥ ಸಮಯ ಅದು ಯಾಕ್ರಪ್ಪ ಉಜ್ಜಿದ್ದು ಅಂತ ಕೇಳಿದೆ ಅಷ್ಟಕ್ಕಿಂತ ಅವರು ರೌಡಿಸಮ್ ಮಾಡಿಕೊಂಡು ಒಂದು ಮೂರು ನಾಲ್ಕು ಆಟೋ ಬರಿದ್ದು ಅವಾಗಲ್ಲ ಪೂರ್ತಿ ಹೆಂಗು ಫಸ್ಟ್ ಒಬ್ಬ ಕೈಯಾಕಿ ಹೊಡೆದ ಕೈ ಹಾಕಿ ಹೊಡೆದ್ಮೇಲೆ ಇನ್ನೊಬ್ಬ ಬಂದ ಇನ್ನೊಬ್ರು ಇನ್ನೊಬ್ರು ಅಂತ ಮೂರು ಜನ ಒಂದು ಮೂರು ನಾಲ್ಕು ಜನ ಆದರು ಬಟ್ ನಾನು ಇಬ್ಬರು ಇಬ್ರು ತಳ್ಳಾಡಿದ್ರು ಯಾರ್ಯಾರೋ ತಳ್ಳಾಡಿದ್ರು ಹಿಂದ್ಗಡೆ ನನಗೆ ಯಾರು ತಳ್ಳಿದ್ರು ಬಿಟ್ಟು ಸರಿಯಾಗಿ ಅಷ್ಟು ಗೊತ್ತಾಗಿಲ್ಲ ನನಗೆ ತಳ್ಳಾಡಿದ್ರು ಹೊಡೆದ್ರು ಬಟ್ ಇಲ್ಲಿ ಮತ್ತು ಇಲ್ಲೆಲ್ಲ ಏಟಾಯಿತು ಕತ್ತಿನ ಹತ್ರ ಸ್ವಲ್ಪ ಏನು ಚುಚ್ಚಿದ್ರು ಅದೊಂದು ಸ್ವಲ್ಪ ಏಟಾಯ್ತು ಇಲ್ಲಿ ಸೊ ಈ ಥರ ಎಲ್ಲ ರಕ್ತ ಜಾಸ್ತಿ ಬಂತು ಇಲ್ಲಿ ಕತ್ತ ಇಲ್ಲಿ ಕತ್ತಿದ ಮೇಲೆ ಈ ಥರ ಎಲ್ಲ ನಡೆದ ಮೇಲೆ ನಮ್ಮ ಪ್ರಯಾಣಿಕರೆಲ್ಲ ಇದ್ದವರು ಇಳಿಗೆ ಸರ್ ಅವ್ರು ಇಟ್ಕೊಳ್ಳೋಣ ಅಂತ ಅನ್ನಷ್ಟರಲ್ಲಿ ಆಟೋ ಎತ್ಕೊಂಡು ಪರಾರಿ ಆಗಿಬಿಟ್ರು ಅವರು ನಾವು ಅದೇ ಥರ ಗಾಡಿ ಶಾರ್ಟ್ ಮಾಡಿಕೊಂಡು ಅವ್ರನ್ನ ಫಾಲೋ ಮಾಡಿಕೊಂಡು ತಲಗಟ್ಪುರ ಸ್ಟೇಷನ್ಗೆ ಇನ್ಫಾರ್ಮೇಷನ್ ಕೊಟ್ಕೊಂಡು ಬರ್ತಾ ಇದೀವಿ ಎಲ್ಲೋ ಒಂದು ಕಡೆ ಕಟ್ ರೋಟಲ್ಲಿ ಒಳಗಡೆ ಶಾರ್ಟ್ಕಟಲ್ಲಿ ನುಗ್ಗಿಬಿಟ್ರು ಅವರು ಆಟೋ ಇಟ್ಕೊಂಡು ಪರಾರಿ ಆಗಿಬಿಟ್ರು ಯಾವ ಕಡೆ ಹೋಗೋದು ಅಂತ ಗೊತ್ತಾಗಿಲ್ಲ ನಮ್ಗೆ ಯಾಕೆ ನಮ್ಮ ಬಸ್ಸಲ್ಲಿ ತುಂಬ ಜನ ಇದ್ದಾರೆ ನಮ್ಮ ಬಸ್ನ ಆಟೋನ ಹೋಗಿ ಒಂದು ಸಣ್ಣ ಗಾಡಿ ಅದು ಅದನ್ನು ಚೇಂಜ್ ಮಾಡೋಕ್ಕಾಗೋಲ್ಲ ನಮ್ಮ ಬಸ್ನ ಬಸ್ಸಲ್ಲಿ ಸುಮಾರು ಒಂದು ಎಪ್ಪತ್ತೊಂಬತ್ತು ಜನ ಪ್ರಯಾಣಿಕರು ನಮ್ಮ ಬಸ್ಸಲ್ಲಿ ಇರ್ತಾರೆ ಅದರಿಂದ ನಮಗೂ ಆ ಥರ ಡ್ರೈವ್ ಮಾಡೋಕ್ಕಾಗಲ್ಲ ನಾವು ಸೊ ಅದನ್ನ ಬಿಟ್ಟು ಗಾಡಿ ನಂಬರ್ಗಳೆಲ್ಲ ಫೋಟೋ ಹೊಡ್ಕೊಂಡಿದ್ವಿ ವಿಡಿಯೋ ಮಾಡ್ಕೊಂಡಿದ್ವಿ ತಗೊಂಡೋಗಿ ತಲಗಟ್ಪುರ ಸ್ಟೇಷನಲ್ಲಿ ಕೊಟ್ವಿ ಅವರು ಪ್ರಯಾಣಿಕರೆಲ್ಲ ಪೂರ್ತಿ ಹೇಳಿದ್ ಬಂದರು ನಾವೆಲ್ಲ ಬರ್ಕೊಡ್ತೀವಿ ನಾವೆಲ್ಲ ಸೇನ್ ಮಾಡ್ಕೊಡ್ತೀವಿ ನೋಡಿ ಕಂಪ್ಲೇಂಟ್ ಮಾಡೋಣ ಅಂತ ಹೇಳಿ ಅವ್ರ ಪಕ್ಕ ನನ್ನ ಸಹಾಯಕ್ಕೆ ಬಂದರು ಅವ್ರು ಬಂದಿದ್ದರು ಅದೇ ರೀತಿ ನಾವು ಈಗ ಸ್ಟೇಷನ್ ಹತ್ರ ಬಸ್ ನಿಲ್ಲಿಸ್ಬಿಟ್ಟು ನಮ್ಮ ಪ್ರಯಾಣಿಕರ ಜೊತೆ ಕರ್ಕೊಂಡು ಹೋಗಿ ಅವ್ರ ಹತ್ರ ಅವರು ಎಲ್ಲ ಹೇಳಿದ್ದಾರೆ ಕ್ಲೀನಾಗೆ ಅವ್ರು ಏನು ಮಾಡಿದ್ರು ಎತ್ ಮಾಡಿದ್ರು ಡ್ರಿಂಕ್ ಮಾಡಿದರು ಮತ್ತು ಫುಲ್ಲು ಎಣ್ಣೆ ಮಾಡಿದ್ರು ಅವರು ಅದೆಲ್ಲ ಕ್ಲೀನಾಗಿ ಹೇಳಿದ್ರು ಅವ್ರಿಗೆ ಹೇಳಿದ್ಮೇಲೆ ನಮ್ಮ ವ್ಯಾಪ್ತಿಗೆ ಬರಲ್ಲ ಅದು ರವಿಶ ಗುರುಚಂದ್ರ ಗುರುಜಿ ಆಶ್ರಮದ ಹತ್ರ ಇರುವಂಥದ್ದು ಸ್ಥಳ ನಮ್ಮ ವ್ಯಾಪ್ತಿಗೆ ಬರಲ್ಲ ನೀವು ಕಗ್ಲಿಪುರ ಹೋಗಿ ಕಂಪ್ಲೇಂಟ್ ಮಾಡಿ ಅಂತ ಹೇಳಿದ್ರು ನಾನು ಅದೇ ಜಾಗದಲ್ಲಿ ನಿಂತ್ಕೊಂಡು ತಕಲೀಪ್ಪುರ ಸ್ಟೇಷನ್ ಅವ್ರಿಗೂ ಸ್ವಲ್ಪ ಸಾಹೇಬ್ರು ನಂಬರ್ ತೊಗೊಂಡು ಸರ್ ತರ್ಗಡ್ಕೊಂಡ್ರು ಇದ್ದೀವಿ ನಮ್ಮ ಪ್ರೆಸೆಂಟು ಹಿಂಗೆ ಮಾಡ್ತಾ ಇದ್ದಾರೆ ಈಗ ಬರಬೇಕಂತ ನಾವು ಈಗ ಬಸ್ಸಲ್ಲಿ ಜನ ಇದ್ದಾರೆ ಏನು ಮಾಡೋದು ಸರ್ ಅಂತ ಕೇಳಿದೆ ನೋಡಪ್ಪ ಬಸ್ಸಿನ ಜನ ಎಲ್ಲ ತೊಂದರೆ ಕೊಡೋದು ಬೇಡ ಬೇರೆ ಬಸ್ಗೆ ಏನಾದ್ರು ಮಾಡಿ ಅವ್ರಿಗೆ ವ್ಯವಸ್ಥೆ ಮಾಡಿ ಕಳಿಸ್ಬಿಟ್ಟು ನೀವು ತೊಗೊಂಡು ಬಂದು ನಮ್ಮ ಸ್ಟೇಷನ್ ಹತ್ರ ಬಸ್ ನಿಲ್ಲಿಸ್ಕೊಂಡು ಕಂಪ್ಲೇಂಟ್ ಮಾಡಿ ನೀವು ಅಂತ ಹೇಳಿದ್ರು ಸರಿ ಸರ್ ಆಯಿತು ಅಂದ್ಬಿಟ್ಟು ನಾವು ಕಂಪ್ಲೇಂಟ್ ಮಾಡೋಕ್ಕೆ ಬಂದೆ ನಾನು ಬಂದಿದ್ದ ತಕ್ಷಣ ನೋಡಿದ್ರು ಎಲ್ಲ ಬ್ಲಡ್ ಆಗಿದ್ದು ನೋಡಿದ್ರು ವೇಣುಗೋಪಾಲ್ ಅಂತ ಒಬ್ಬರು ಡ್ಯೂಟಿಲಿ ಇದ್ರು ಅವರು ಸಮಯ ಒಂದು ಏನೋ ಇರ್ಬೋದು ನಾವು ಆಗ ಒಂಬತ್ತು ಒಂಬತ್ತುವರೆ ಹತ್ತು ಗಂಟೆ ಆಸುಪಾಸು ವೇಣುಗೋಪಾಲ್ ಅಂತವರ ಸರ್ ಆಗಿದೆ ಅಂತಂದ್ರೆ ಸರಿ ಒಂದು ಕೇಸ್ ರಿಜಿಸ್ಟರ್ ಮಾಡಿಕೊಡೋಣ ನೀವು ಮೆಡಿಕಲ್ ಮಾಡಿಸ್ಕೊಂಡು ಫಸ್ಟು ಒಂದು ಅಲ್ಲೇ ಪಕ್ಕದಲ್ಲೇ ಒಂದು ಆಸ್ಪತ್ರೆ ಗೌರ್ಮೆಂಟ್ ಆಸ್ಪತ್ರೆ ಇದೆ ಕಾಜಲಿಪುರದಲ್ಲಿ ನಾನು ಹೋಗಿ ಮೆಡಿಕಲ್ ಮಾಡಿಸ್ಕೊಂಡು ಫಸ್ಟ್ ಏಡೆಲ್ಲ ಮಾಡಿಸ್ಕೊಂಡು ಇಂಜೆಕ್ಷನು ಮಾತ್ರ ಎಲ್ಲ ತೊಗೊಂಡು ಚಿಕಿತ್ಸೆ ಪಡ್ಕೊಂಡು ಅಲ್ಲಿ ಬಂದು ಹಾಜರಾಗಿ ತೊಗೊಳ್ಳಿ ಸರ್ ಕಂಪ್ಲೇಂಟ್ ಒಂದೇ ಇಲ್ಲ ಪರವಾಗಿಲ್ಲ ಇಷ್ಟೆಲ್ಲ ಆಗಿದೆಯಲ್ಲ ನಾನು ನೋಡಿದ್ದೀನಿ ಹೆಸರೆಲ್ಲ ಹೇಳಿ ಅನ್ಬಿಟ್ಟು ನಮ್ಮ ಹೆಸರು ಎಲ್ಲ ಬರ್ಕೊಂಡು ಗಾಡಿ ನಂಬರ್ ಬರ್ಕೊಂಡು ಬೆಳಗ್ಗೆ ಬಂದು ಕಂಪ್ಲೇಂಟ್ ಮಾಡಿ ಪರವಾಗಿಲ್ಲ ಅಂತ ಅಂತು ಸರಿ ನಾವು ಬೆಳಗ್ಗೆಯಲ್ಲಿ ಎಲ್ಲ ಕಂಪ್ಲೇಂಟ್ ಮಾಡೋಕ್ಕೆ ಅಂತ ನಮ್ಮ ಘಟಕದಿಂದ ದುಬಾದಿಂದ ಒಬ್ಬರನ್ನ ಕರ್ಕೊಂಡು ನಮ್ಮ ಇನ್ಸ್ಪೆಕ್ಟರ್ ಟಿ ಸಿ ಸಾಹೇಬ್ರ ಒಬ್ರು ಕರ್ಕೊಂಡು ಹೋದ್ವಿ ಕಂಪ್ಲೇಂಟ್ ಮಾಡೋಕಿಂತ ಸರ್ ನಾವು ಹೋಗಿ ಮಧ್ಯಾಹ್ನ ಹೋಗಿ ಕುತ್ಕೊಂಡಿರೋದಕ್ಕೆ ಆರು ಗಂಟೆವರೆಗೂ ಒಬ್ರು ಕೂರಿಸಿದ್ದಾರೆ ನಮ್ಮನ್ನ ಕಂಪ್ಲೇಂಟ್ ತೊಗೊಳುದಿಲ್ಲ ಅವತ್ತು ಇಲ್ಲ ಬರಬೇಕು ಇನ್ನೇನು ಬರ್ತಾರೆ ಇನ್ನೈದು ನಿಮಿಷಲಿ ಬರ್ತಾರೆ ಹಾಗೆ ಹೀಗೆ ಅಂತ ಹೇಳ್ಕೊಂಡು ಸುಮಾರು ಒಂದು ಆರು ಗಂಟೆ ಗಂಟೆ ನಮ್ಮನ್ನು ಕಾಯಿಸಿ ಆರೂವರೆ ಏಳು ಗಂಟೆಗೆ ನಾವು ಅಲ್ಲಿಂದ ಹೊಟ್ಟಿದ್ದೀವಿ ಮನೆ ಕಡೆಗೆ ಆ ಥರ ಕಾಯಿಸ್ಕೊಂಡು ಸತಾಯಿಸ್ಕೊಟ್ರು ತಿರ್ಗಾ ನೆಕ್ಸ್ಟ್ ಡೇಗೆ ಓದು ಸಾಹೇಬರು ಸಿಗ್ತಾರೆ ಅನ್ಬಿಟ್ಟು ಸರ್ ಸಾಹೇಬರು ಸಿಕ್ಕಿದ್ರೇ ಕಂಪ್ಲೇಂಟ್ ತೊಗೋಬೇಕಾ ಆ ಡ್ಯೂಟಿಲಿರೋ ಯಾರು ಕಂಪ್ಲೇಂಟ್ ತಗೋಬೋದಲ್ವಾ ಅವತ್ತು ಸೊ ಈ ಥರ ಸತಾಯಿಸಿದ್ರು ಅಂದರೆ ನಿನ್ನೆ ಒಂದು ಎಷ್ಟು ನಿನ್ನೆ ಡೇಟ್ ಒಂದು ಇಪ್ಪತ್ತು ಇಪ್ಪತ್ತೇಳು ಇಪ್ಪತ್ತೆಂಟನೇ ತಾರೀಕು ನಿನ್ನೆ ಓದುವೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡೋ ಅಷ್ಟರಲ್ಲಿ ನಮ್ಮ ಕಂಪ್ಲೇಂಟ್ ಇಸ್ಕೊಂಡು ಕ್ಲೀನಾಗಿ ಓದಿದ್ರು ಅವ್ರ ಕಡೆ ಅವ್ರದ್ದು ಅವಿನಾಭಾವ ಸಂಬಂಧ ಅವ್ರಿಗೂ ಅವ್ರಿಗೂ ಏನಿಲ್ಲ ತಗೋತಿಲ್ಲ ಸೊ ಅವ್ರ ಕಡೆ ಅವ್ರು ಯಾರೋ ಗಣ್ಯ ವ್ಯಕ್ತಿಗಳು ಬಂದಿದ್ರು ಬಂದಿದ್ರು ಅವ್ರದೆಲ್ಲ ತುಂಬ ಸ್ಟ್ಯಾಂಡರ್ಡ್ ಆಗಿದ್ರು ಅವ್ರು ಬಂದು ರೆಕಮೆಂಡೇಶನ್ ಮಾಡೋರು ಚೆನ್ನಾಗಿ ಅವ್ರಿಗೆ ಮಾಡಿದ್ಮೇಲೆ ನಮ್ಮನ್ನ ಒಂಥರ ಅಮ್ಕೋ ಥರ ಮಾಡೋರು ಹ್ಞೂ ಏನಂತಂದರೆ ಅದಕ್ಕೆ ನಮ್ಮ ಭಾಷೆಯಲ್ಲಿ ನಮ್ಮ ಅಮ್ಮ ಕೊಟ್ಟರು ಅಂತಾರೆ ಯಾಕೆ ಅಂದರೆ ಹೆದರಿಸೋದು ಬೆದರಿಸೋದು ನಿಮ್ಮ ಮೇಲೆ ಕೇಸ್ ಮಾಡಿಬಿಡ್ತೀವಿ ನಾವು ನೀವೇನು ಹೇಳಿ ಗುದ್ದಿದ್ದು ನೀವೇಂಥೇಳ್ರೆ ಖುಷಿ ಕೊಡ್ರಿ ಇದು ಅಂತ ಈ ಥರ ಮಾತಾಡ್ತಾಯಿದ್ರು ಈ ಥರ ಮಾತಾಡ್ತಾ ಇರ್ಬೇಕಾದ್ರೆ ನಾನು ಯಾವುದಕ್ಕೂ ಕಾಂಪ್ರಮ್ ಆಮೇಲೆ ಕಾಂಪ್ರಮೈಸಿಗೆ ಟ್ರೈ ಮಾಡಿದ್ರು ಒಂದು ಸ್ವಲ್ಪ ಏನಾದರೂ ಇಸ್ಕೊಡ್ತೀವಿ ನೀವು ದುಡ್ಡಿಸ್ಕೊಟ್ಲಿ ಕಾಂಪ್ರಮೈಸ್ ಆಗಿ ಅಂತ ಹೇಳಿದ್ರು ಇಲ್ಲ ಸರ್ ನನಗೆ ಯಾವುದೇ ದೂರಕ್ಕೆ ದುಡ್ಡು ಬೇಡ ಅವನು ತಪ್ಪು ಮಾಡಿದ್ದಾನೆ ನನ್ನ ಮೇಲೆ ಅಲ್ಲೇ ನಡೆದಿದೆ ನಾನು ಆನ್ಬಿಟ್ಟಲ್ಲಿ ಇದ್ದೀನಿ ನನ್ನ ಕೈಲಿ ಒಂದು ಇಪ್ಪತ್ತೊಂಬತ್ತು ಜನ ಜೀವ ನನ್ನ ಕೈಲಿದೆ ಅಂಥ ಬಸ್ಗೆ ಬಂದು ಅವ್ನು ಅಡ್ಡ ಹೊಡೆದು ಗಲಾಟೆ ಮಾಡಿ ಪ್ರಯಾಣಿಕರೆಲ್ಲರೂ ನೋಡಿದ್ದಾರೆ ಸಾಕ್ಷಿಗೂ ಕೂಡ ಬರ್ತಾರೆ ಅವ್ರು ನಾನು ಕರೆಸ್ತೀನಿ ಕಾನೂನು ಪ್ರಕಾರ ಏನು ಕ್ರಮ ಜರುಗಿಸಬೇಕು ನೀವು ಜರುಗಿಸಿ ಅಂತ ನಾನು ಕೇಳ್ಕೊಂಡೆ ಇರುತ್ತೆ ಸತಾಯಿಸಿದ್ರು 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 ಸಾಯಂಕಾಲ ರಾತ್ರಿ ಒಂದು ಏಳೆಂಟು ಗಂಟೆಗೆ ಸತಾಯಿಸ್ಬಿಟ್ರು ಒಂದು ಗಂಟೆ ಆಮೇಲೆ ಇವರೇ ಐಡಿಯಾ ಕೊಟ್ಟರು ಏನೋ ಗೊತ್ತಿಲ್ಲ ಒಂದು ಲೇಡೀಸ್ನ ಕರೆಸ್ಬೋದು ಕಂಗೀಪುರ ಸ್ಟೇಷನಲ್ಲಿರುವಂಥದ್ದು ರಾತ್ರಿ ನಿನ್ನೆ ರಾತ್ರಿ ಇಪ್ಪತ್ತೆಂಟನೇ ತಾರೀಕು ಒಂದು ಲೇಡೀಸ್ನ ಕರೆಸರು ಆಟೋದವ್ರ ಎಂಟು ಕಣಕ್ಕೋರು ಹಾಂ ಇವ್ರನ್ನ ದುಪ್ಪಟ್ಟ ಹಿಡ್ದಿ ನೀನು ಎಳ್ದಿ ಅಂತೆ ಇವರೇ ಹೇಳ್ಕೊಡ್ತಾ ಇದ್ದಾರೆ ಫಸ್ಟ್ನೇ ನೋಡಿ ಹೆಂಗಿದೆ ಪರಿಸ್ಥಿತಿ ನಾನು ಈ ರೋಡಲ್ಲಿ ಡ್ಯೂಟಿ ಮಾಡಬೇಕಾ ಬೇಡು ಅನ್ನೋದೇ ನಮ್ಗೆ ಅರ್ಥ ಆಯ್ತಾ ಇಲ್ಲ ಇವಾಗ ನಮ್ಮ ಪೊಲೀಸ್ನವರು ನಮ್ಮ ಸ ಪಬ್ಲಿಕ್ ಸರ್ವೆಂಟ್ ಆಗಿದ್ದಾರೆ ಅವರು ನಾವು ಒಬ್ಬ ಪಬ್ಲಿಕ್ ಸರ್ವೆಂಟ್ ಆಗಿದ್ದೀವಿ ಅವರು ನನ್ನ ಸರ್ವೆಂಟಾಗಿ ನಾನು ಸಪೋರ್ಟ್ ಮಾಡೋ ಬೇಡ ಅವರು ಕಾನೂನು ಕ್ರಮ ಏನಿದೆ ಅಂತ ಜರುಗಿಸ್ಬೋದಾಗಿತ್ತು ಅವರು ಅದನ್ನು ಅವ್ರ ಕೈಯಲ್ಲಿ ಕಂಪ್ಲೇಂಟ್ ಬರೆಸೋರು ನಾನು ಎದುರುಗಡೆ ಕೂತ್ಕೊಂಡು ಬರ್ಸಿದ್ರು ಅವ್ರ ಕೇಳಿ ಕಂಪ್ಲೇಂಟು ಇವರೇ ಹೇಳ್ಕೊಟ್ಟು ಇತ್ತು ಅವರು ಹಾಂ ದುಪ್ಪಟ್ಟ ಹಿಡ್ದು ಹೇಳ್ದ ಅಂತ ಆಮೇಲೆ ಅವ್ರನ್ನ ಕರಿತಾರೆ ಹತ್ರಕ್ಕೆ ನನ್ನ ಕರೀತಾರೆ ಹೋಗ್ಬಿಟ್ಟು ಕೇಳಿದ್ವಿ ನೋಡಪ್ಪ ಅವ್ರು ಕೊಡೋದು ಕಂಪ್ಲೇಂಟ್ ತೊಗೋಬೇಕು ನೀನು ಕೊಡೋದು ಕಂಪ್ಲೇಂಟ್ ತೊಗೋಬೇಕು ನಾವು ಇಬ್ಬರ ಮೇಲೆ ಎಫ್ ಐ ಆರ್ ಮಾಡ್ತೀವಿ ಅಂತ ಶುರು ಮಾಡೋರು ಹಾಗಂತ ಶುರು ಮಾಡೋರು ಪರವಾಗಿಲ್ಲ ಸರ್ ಮಾಡಿ ಸರ್ ಕಾನೂನು ಕ್ರ ಹೋರಾಟ ನಾನು ಮಾಡ್ತೀನಿ ಅಂತ ನಾನು ಅಂದಿದ್ದಕ್ಕೆ ಅವ್ನು ನಿಂತ್ಕೋ ಆ ಕಡೆ ಸೇಡಿಗೆ ನಾವು ಫೋನ್ಗಳೆಲ್ಲ ಕಿತ್ಕೊಡ್ರಿ ಅವರು ನಾನು ಯಾರಿಗೂ ಫೋನ್ ಮಾಡೋಕ್ಕಿಲ್ಲ ಆ ಥರ ಮಾಡಿ ನಿಲ್ಲಿಸಿದ್ರು ಆ ಟೈಪಲ್ಲಿ ಎದುರಿಸಿದ್ರೆ ಭಯಂಕರವಾಗಿ ಎದುರಿಸಿದ್ರು ನಮ್ಮನ್ನ ಈ ಥರ ಆಗ್ಬಿಡುತ್ತೆ ಆ ಥರ ಆಗ್ಬಿಡುತ್ತೆ ನಿಮಗೆ ಜೈಲಾಗ್ಬಿಡುತ್ತೆ ಕೆಲಸ ಹೊಂಟೋಗ್ಬಿಡುತ್ತೆ ಹಾಗೆ ಹೀಗೆ ಅಂತೆಲ್ಲ ಎದುರಿಸಿದ್ರು ನಾನು ನನಗೆ ಏನಕ್ಕೂ ಬಗ್ಗಿರಲಿಲ್ಲ ನಾನು ಇಲ್ಲ ನನಗೆ ಅವ್ರ ಮೇಲೆ ಕೇಸ್ ಕಂಪ್ಲೇಂಟ್ ಮಾಡಲೇಬೇಕು ನಾನು ಎಫ್ ಐ ಆರ್ ಕಾಪಿ ನೋಡಿ ನನಗೆ ಅವರು ಕ್ರಮವಾಗಿ ಅವ್ರು ಏನು ಮಾಡ್ತಬೇಕು ಅವ್ರ ಮೇಲೆ ಕ್ರಮ ತಗೊಳ್ಳೇಬೇಕು ಯಾಕೆಂದರೆ ಅಷ್ಟು ಏಟ್ ತಿಂಡಿದ್ದಾರೆ ನಾನು ಅಷ್ಟು ನೋವಾಗಿತ್ತು ನನಗೆ ಯಾಕೆಂದರೆ ನಾನು ಅದು ಫೋಟೋಸ್ ವೀಡಿಯೋಸ್ ಎಲ್ಲ ಇದೆ ನನಗೆ ಸಿ ಡಿ ಎಲ್ಲ ಮಾಡಿಸಿ ಅದು ಫೋಟೋಸೆಲ್ಲ ತಂದಿದ್ದೀನಿ ಮತ್ತು ಪ್ರಯಾಣಿಕರ ಸಾರ್ವಜನಿಕರನ್ನ ಬಸ್ಸಿದ್ರೆ ಕೇಳಿದಿರಲ್ಲ ಚಾಲಕನ ಎಷ್ಟು ತೊಂದರೆ ಕೊಟ್ಟಿದ್ದಾರೆ ಅಂದರೆ ನೀವೇ ಅಂದ್ಕೊಬೇಕು ರಕ್ಷಣೆ ಮಾಡಬೇಕಾದವರು

ಏನಿಲ್ಲ ಆಟೋ ಟಚ್ ಆಗಿರೋದು ಅದು ಆಟೋ ಟಚ್ ಆಗಿರೋದು ನೋಡಿಬಿಟ್ಟು ಇವರು ಡ್ರೈವರು ಡೋರ್ ಕ್ಲೋಸ್ ಮಾಡ್ಬಿಟ್ಟು ಹಿಡಿದೋಗಿದ್ದ ಒಬ್ಬರೇನೇ ಒಬ್ಬರಿಗೆ ಹಿಡಿದೋಗಿರೋದು ನೋಡಿಬಿಟ್ಟು ಅವ್ರಿಗೆ ಆಟೋದಾರು ಬರ್ದಿರೋದು ಸರಿ ಸರ್ ಹೇಳಿ ಕೆ ಎಸ್ ಆರ್ ಟಿ ಸಿ ಡ್ರೈವರ್ ಹೇಳ್ತಾ ಇರೋದು ಸತ್ಯ ಅದರಲ್ಲಿ ತಪ್ಪೇನೂ ಇಲ್ಲ ಅವ್ರದ್ದು ಅವರೇ ತಗೋಬಂದು ಡ್ರಿಂಕಿಂಗ್ ಡ್ರಿಂಕಿಂಗ್ ಮಾಡಿ ಅವ್ರು ಹೊಡೆದು ಡ್ರೈವರ್ಗೆ ಹೊಡೆದು ಭಾಳ ಸಾರ್ವಜನಿಕೆಲ್ಲ ತೊಂದರೆ ಕೊಟ್ಟವ್ರೆ ಇವ್ರಿಗೆ ಏನು ಪರಿಹಾರ ಮಾಡಬೇಕು ನೀವು ಮಾಡಿ ಹೌದು ಇವತ್ತು ನಡೆದಂಥ ಘಟನೆ ಅದು ಬಟ್ ನಮ್ಮ ಡ್ರೈವರು ಒಬ್ಬರೇ ಹೋಗಿ ಹೋಗಿದ್ದ ಕಾರಣ ಏನಾಗಿದೆ ಅಂತ ವಿಚಾರ ಅಷ್ಟರಲ್ಲಿ ಅವರು ರಕ್ತ ಬರುವಂಗೆಲ್ಲ ಹೊಡೆದಿದ್ದಾರೆ ಅವರಿಗೆ ಕಲಿಯ ಪುರ ಓದಿರುವಷ್ಟು ಕಂಪ್ಲೇಂಟ್ ಕೂಡ ಆಗಿದೆ ದಯವಿಟ್ಟು ಇದು ಈ ಕಡೆ ಕಾನೂನು ಏನಿರುತ್ತೆ ಅದರ ಪ್ರಕಾರ ಅವರಿಗೆ ಕ್ರಮ ಜರುಗಿಸಿ ಶಿಕ್ಷೆ ಕೊಡಬೇಕಂದರೆ ಸಾರ್ವಜನಿಕ ಪರವಾಗಿ ಸರ್ ನೋಡಿ ಸರ್ ಇವತ್ತು ಇವತ್ತು ಇವ್ರು ಕೊಟ್ಟಿದ್ದಾರೆ ನಾಳೆ ದಿನ ಇನ್ನೊಂದು ಇನ್ನೊಬ್ಬರಿಗೆ ಈ ಥರ ಆಗಬಾರ್ದು ಸರ್ ಯಾವತ್ತು ಯಾಕಂದ್ರೆ ಪ್ರಾಮಾಣಿಕತೆಂದಿರ್ತಾರೆ ಸ್ವಲ್ಪ ಇದ್ರ ಬಗ್ಗೆ ಕಠಿಣವಾದ ಕ್ಷಮತ ಆಗಬೇಕು ಸರ್ ಪಬ್ಲಿಕ್ಕು ಎಲ್ಲ ಹೇಳ್ತದೀವಿ ಸ್ವಲ್ಪ ಸೀರಿಯಸ್ ಅಂತ ಹೇಳಿ ಸರ್ ಈ ಮ್ಯಾಟ್ರ ಈ ರೀತಿ ಆದ್ರೆ ಚಾಲಕರು ನಿರ್ವಹರು ಕೆಲಸ ಮಾಡೋದು ಹೆಂಗ್ರಿ ನೋಡಿ ಸ್ವಾಮಿ ಸಾರಿಗೆ ಸಚಿವರೇ ಗೃಹ ಮಂತ್ರಿಗಳೇ ನೋಡಿ ನಿಮ್ಮ ಕಾಕಿ ಬಟ್ಟೆ ಕಾನೂನು ರಕ್ಷಣೆ ಮಾಡಬೇಕಾದವರು ಇವತ್ತು ಅಪರಾಧಿಗಳಿಗೆ ಸಹಕಾರ ನೀಡ ಮನ್ಯ ಅಲೋಕ್ ಕುಮಾರ್ ಸಾಹೇಬ್ರೆ ನಿಮ್ಮಂಥ ನಿಷ್ಠಾವಂತರಿಗೆ ನಮ್ಮ ಮಾಧ್ಯಮ ಭಾಳ ಹೆಮ್ಮೆ ಪಡುತ್ತೆ ಆದರೆ ಇಂಥ ಹಲಕಟ್ಟು ಅಧಿಕಾರಿಗಳು ಇರೋದ್ರಿಂದ ನಿಮ್ಮಂಥವ್ರಿಗೆ ಕೆಟ್ಟಸ್ರು ಥರ ಕೊಳ್ತಿದ್ದಾರೆ ಕಣ್ರಿ ಇಂಥವ್ರಿಗೆ ನೀವು ಏನಾದರೂ ಬುದ್ಧಿ ಕಲಿಸ್ಲಿಲ್ಲ ಅಂದರೆ ನಿಮ್ಮಂಥವ್ರಿಗೆ ಇವ ನಾಳೆ ಇವರು ಕೆಟ್ಟ ಹೆಸ್ರು ತರೋದ್ರಲ್ಲಿ ಮಾತೇ ಇಲ್ಲ ಕಣ್ರಿ ಇಂಥ ಕಾಕಿ ಪಡೆಗಳನ್ನ ಮೊದಲು ಈ ಇಲಾಖೆಯಿಂದ ಕಿತ್ತೆಸಿರಿ ಇಲ್ಲ ಅಂದರೆ ಕಾಕಿ ಬಟ್ಟೆನ ಕಾಸಕ್ಕೋಸ್ಕರ ಮಾರ್ಕೊಂಡು ಏನು ಬೇಕಾದ್ರು ಮಾಡ್ತಾರೆ ಅನ್ನೋದ್ರಲ್ಲಿ ಸಂಶಯನ ಇಲ್ಲ ಕಣ್ರಿ ಕಾನೂನು ರಕ್ಷಣೆ ಮಾಡಬೇಕಾದವರು ಕಾನೂನನ್ನು ಮರ ಕೊಲ್ಟ್ಟಿದ್ದಾರೆ ಅಂದರೆ ಇದು ಯಾವ ಮಟ್ಟಕ್ಕೆ ಬರ್ತದೆ ನೋಡಿ ಅಪರಾಧಿಗಳಿಗೆ ಸಹಕಾರ ಕೊಡ್ತಾ ಇದ್ದಾರೆ ಅಂದರೆ ಇದು ನಿಜಾನ ಇದು ಬೇಕಾ ನೋಡಿ ಮಾನ್ಯ ಗೃಹ ಮಂತ್ರಿಗಳು ಇಂಥ ಅಧಿಕಾರಿಗಳನ್ನ ನೀವು ಇಟ್ಕೊತೀರಾ ಇಲ್ಲಿಂದ ಹಂಗ ಬಿಚ್ಚಿ ಓಡಿಸ್ತೀರಾ ಇದನ್ನು ನೀವೇ ತೀರ್ಮಾನ ಮಾಡಬೇಕಾಯ್ತೆ ಪಬ್ಲಿಕ್ ಸರ್ವೆಂಟ್ರು ಸಾರಿಗೆ ಸಚಿವರೇ ಸ್ವಲ್ಪ ಕಡೆ ಗಮನ ಹರಿಸಿ ಈಗಾದರೆ ಕೆಲಸ ಮಾಡೋದು ಹೆಂಗೆ ಪಬ್ಲಿಕ್ಕಲ್ಲಿ ಯಾವ ರೀತಿ ಸಹಕಾರ ತಗೊಳ್ಳೋದು ಯಾವ ರೀತಿ ಕೆಲಸ ಮಾಡೋದು ಭಾಳ ಕಷ್ಟ ಅಲ್ಲವರ ಸಾರಿಗೆ ನೌಕರರ ಕೋಳು ಕೇಳೋರು ಯಾರು ಇದಕ್ಕೆ ನ್ಯಾಯ ಇಲ್ವ ಮಾನ್ಯ ಗೃಹ ಮಂತ್ರಿಗಳೇ ತಾವು ನೋಡಿ ಸ್ವಾಮಿ